ನಿಮಗೆ ಆಗದಿರುವ ಕೆಲಸ ಆಗುವುದಿಲ್ಲ ಎಂದು ಬರೆದುಕೊಡಿ, ಸುಮ್ಮನೆ ಜನರನ್ನ ಕಚೇರಿಗಳಿಗೆ ಅಲೆದಾಡಿಸಬೇಡಿ ಎಂದು ಅಧಿಕಾರಿಗಳಿಗೆ ಕಂದಾಯ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಕೃಷ್ಣಭೈರೇಗೌಡ ಎಚ್ಚರಿಕೆ ನೀಡಿದರು. ನಗರದ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಶನಿವಾರ ಹಮ್ಮಿಕೊಂಡಿದ್ದ ಸಾರ್ವಜನಿಕರ ಕುಂದುಕೊರತೆ ಅಹವಾಲು ಸ್ವೀಕಾರ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಕಳೆದ ಬಾರಿ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ಸಾರ್ವಜನಿಕರ ಕುಂದುಕೊರತೆ ಅಹವಾಲು ಸಭೆಯಲ್ಲಿಯೂ ತಿಳಿಸಿದ್ದೇನೆ. ಕಂದಾಯ ಇಲಾಖೆಯ ವ್ಯಾಪ್ತಿಗೆ ಬರುವ ಖಾತೆ ಬದಲಾವಣೆ, ಸರ್ವೆ ಸೇರಿದಂತೆ ಇತರೆ ದೂರುಗಳಿಗೆ ಅಧಿಕಾರಿಗಳು ಸ್ಪಷ್ಟವಾದ ಉತ್ತರವನ್ನು ಅರ್ಜಿದಾರರಿಗೆ ನೀಡಬೇಕು. ಇದರಲ್ಲಿ ಮೀನಾಮೇಷ ಮಾಡಿದರೆ ಅವರು ಕಚೇರಿಗೆ ಅಲೆಯುವುದು ತಪ್ಪುವುದಿಲ್ಲ. ಆಯಾ ತಾಲೂಕಿನ ಸರ್ವೇಯರ್ಗಳಿಗೆ ಕೆಲಸದ ಒತ್ತಡ ಇದ್ದರೆ ಮತ್ತೊಬ್ಬರಿಗೆ ವಹಿಸಬೇಕು. ಇಲ್ಲದಿದ್ದರೆ ಹಲವು ತಿಂಗಳುಗಳ ಕಾಲ ಅರ್ಜಿದಾರರು ಇದೊಂದು ಕೆಲಸಕ್ಕೆ ತಮ್ಮ ಎಲ್ಲಾ ಕೆಲಸವನ್ನ ಬಿಟ್ಟು ಅಲೆದಾಡಬೇಕಾಗುತ್ತದೆ. ನಿಮ್ಮ ವ್ಯಾಪ್ತಿಯಲ್ಲಿ ಹಾಗೂ ಕೆಲಸವನ್ನ ಮಾಡಿಕೊಡಿ, ಆಗಲಿಲ್ಲ ಎಂದಾದರೆ ಆಗುವುದಿಲ್ಲ ಎಂದು ಹೇಳಿಬಿಡಬೇಕು ಎಂದರು. ಈ ಸಂದರ್ಭದಲ್ಲಿ ಖಾತೆ ಬದಲಾವಣೆ, ರಸ್ತೆ ಸಮಸ್ಯೆ, ಪಿತ್ರಾರ್ಜಿತ ಆಸ್ತಿ ವರ್ಗಾವಣೆ, ಪಹಣಿ ತಿದ್ದುಪಡಿ, ಶಾಲೆಗೆ ಮೂಲಸೌಕರ್ಯ, ಅಂಗನವಾಡಿ ಸಮಸ್ಯೆ, ಗ್ರಾಮಗಳಲ್ಲಿನ ರಸ್ತೆ, ಚರಂಡಿ, ಕೆರೆ ಒತ್ತುವರಿಯಂತಹ ಸಮಸ್ಯೆಗಳನ್ನು ಹೊತ್ತು ಜನರು ಸುಮಾರು 600ಕ್ಕೂ ಹೆಚ್ಚು ಅಹವಾಲುಗಳನ್ನು ಸಲ್ಲಿಸಿದರು. ಇದರಲ್ಲಿ ಮಧ್ಯಾಹ್ನದ ವೇಳೆಗೆ ಸುಮಾರು 100ಕ್ಕೂ ಹೆಚ್ಚು ಅಹವಾಲುಗಳನ್ನು ಸಚಿವ ಕೃಷ್ಣಭೈರೇಗೌಡ ಸ್ಥಳದಲ್ಲಿಯೇ ಅಧಿಕಾರಿಗಳಿಗೆ ಸೂಚನೆ ನೀಡಿ ತಮ್ಮ ವ್ಯಾಪ್ತಿಯಲ್ಲಿ ಕ್ರಮ ಕೈಗೊಳ್ಳುವಂತೆ ಹಾಗೂ ಇಂತಿಷ್ಟು ಕಾಲಮಿತಿಯಲ್ಲಿ ಸಮಸ್ಯೆ ಬಗೆಹರಿಸುವಂತೆ ಕಟ್ಟುನಿಟ್ಟಿನ ಸೂಚನೆ ನೀಡಿದರು.
ಆಗೋದಿಲ್ಲ ಅಂತ ಸ್ಪಷ್ಟವಾಗಿ ಅವ್ರಿಗೆ ಉತ್ತರ ಕೊಡಬೇಕು. ಅವರು ಜನ ಕೇಳೋದೆಲ್ಲ ನಾವು ಮಾಡ್ಕೊಡಕ್ ಆಗೋದಿಲ್ಲ. ಆಮೇಲೆ ಇಲ್ಲಿ ಬರೋರು ಹೆಂಗಿರ್ತಾರೆ ಅಂದ್ರೆ ಅವ್ರದ್ದೇನೋ ಪರ್ಸನಲ್ ಡಿಸ್ಪ್ಯೂಟ್ಗಳಿರ್ತವೆ, ನಮ್ಮ ಹತ್ರ ಬರ್ತಾರೆ, ಅದನ್ನ ಅವ್ರವ್ರದ್ದು ಸೆಟ್ಲ್ ಮಾಡ್ಕೊಳಕ್ಕೆ. ಅದಕ್ಕೆಲ್ಲ ನಾವು ಪಾರ್ಟಿ ಆಗಕ್ ಆಗೋದಿಲ್ಲ. ನಾನು ನೇರವಾಗಿ ಹೇಳ್ತೇನೆ, ಅವ್ರ ಮುಖಕ್ಕೂ ಹೇಳ್ತೇನೆ, ನಿಮ್ಗೆ ಎಲ್ಲಾರ ಮುಂದೆನೂ ಮೈಕಲ್ಲೂ ಹೇಳ್ತೇನೆ. ಅವ್ರು ಕೇಳೋದೆಲ್ಲ ಸರಿ ಇರುತ್ತೆ ಅಂತಾನು ನಾನು ಹೇಳಲಿಕ್ಕೆ ಆಗೋದಿಲ್ಲ. ಆದ್ರೆ ಸರಿ ಇರೋದನ್ನ ದಯವಿಟ್ಟು ಮಾಡ್ಕೊಡ್ಬೇಕು. ಇದು ಅಧಿಕಾರಿಗಳು ಇಷ್ಟೇ ನಾನು ನಿಮ್ಮಿಂದ ಕೇಳುವಂತಹದ್ದು. ಆಗೋ ಕೆಲಸ ದಯವಿಟ್ಟು ಮಾಡಿಕೊಡಿ. ಆವಾಗ ಮಾತ್ರ ಈ ನಾವು ಇವತ್ತು ಮಾಡ್ತಾ ಇರೋ ಪ್ರಯತ್ನಕ್ಕೆ ಒಂದು ನಿಜವಾಗಿ ಅರ್ಥ ಸಿಗುತ್ತೆ. ಅದನ್ನ ಮಾಡ್ತೀರಾ ಅನ್ನೋ ನಂಬಿಕೆ ನನಗಿದೆ. ಅದಕ್ಕಾಗಿ ನಿಮ್ಮ ಮೇಲೆ ನಂಬಿಕೆ ಇಟ್ಟು ನಾನು ಇವತ್ತು ಇದು ಜನಸ್ಪಂದನ ಕಾರ್ಯಕ್ರಮ ಮಾಡ್ತಾ ಇರೋದು. ಇಲ್ಲ ಅಂದಿದ್ರೆ, ನೀವು ಮಾಡೋದಿಲ್ಲ ಅಂದಿದ್ರೆ ನಾನು ಇದು ಕೈ ಹಾಕೋದಿಲ್ಲ. ಯಾಕಂದ್ರೆ ಕೈ ಹಾಕಿ ಕೈ ಸುಟ್ಕೊಳ್ಳೋದಕ್ಕಿಂತ ಕೈ ಹಾಕದೇ ಇರೋದು ಒಳ್ಳೇದು. ಬಟ್ ನೀವು ಇದನ್ನ ಫಾಲೋ ಅಪ್ ಮಾಡ್ತೀರಾ, DC ಅವರು ನನ್ಗೆ ಅಶ್ಯೂರ್ ಮಾಡಿದ್ದಾರೆ, ಇಲ್ಲ ಸರ್ ಫಾಲೋ ಅಪ್ ಮಾಡ್ತೇವೆ, ಪ್ರತಿಯೊಂದು ಇಶ್ಯೂನು ಅಡ್ರೆಸ್ ಮಾಡ್ತೇವೆ ಅಂತ ಅಶ್ಯೂರ್ ಮಾಡಿದ್ದಾರೆ. ಅವ್ರ
ನಡಿಯಪ್ಪ ಹಂಗಾದ್ರೆ ಮತ್ತೆ ಯಾಕೆ ಏಯಪ್ಪ ಹೇಳಿದ್ರೆ ಕೇಳೋದಿಲ್ಲ. ಆಯ್ತು
10 ನಿಮಿಷ ನಮಗೆ ಮಾತಾಡೋಕ್ಕೆ ಟೈಮ್ ಕೊಡಿ.
ಸರ್, ಹೇಳಿದ್ದೀರಾ, ನಾ ನಿಮ್ಮ ಇಶ್ಯೂ ನಾನು ಉತ್ತರ ಕೊಟ್ಟಿದ್ದೀನಿ. ಮರ ಮಾಲ್ಕಿದಾದ್ರೆ DC ಅವ್ರು ಕೇಳಿ ಅವ್ರು
ನನ್ನ ಮಾತು ಒಂದು ಚೂರು ತಗೊಳ್ಳಿ.
ಸರ್. ಇಷ್ಟೊತ್ತಿಂದ 50 ಜನ ಬಂದಿದ್ದಾರೆ ಮರ ಮಾಲ್ಕಿಗೆ ಸಂಬಂಧಪಟ್ಟವ್ರು, ಎಲ್ಲ ಮಾತಾಡಿದ್ದಾರೆ.
ಅದನ್ನು ನಮ್ಮ ಮಾತು ಒಂದು ಚೂರು ಕೇಳಿ ನಾವು ಯಾಕೆ ಕೇಳ್ತಾ ಇದ್ದೀವಿ ನೀವು ಕೇಳಿ.
ಹೇಳಿದೆ, ಬೇರೆಯವರು ಇದ್ದಾರೆ.
73ನೇ ಇಸ್ವಿಲಿ 8 ಎಕರೆ ಜಮೀನು ಹೋಗಿದೆ ನಮಗೆ, ನಮ್ಮ ಅಪ್ಪಗೆ. ನಮ್ಮ ಅಪ್ಪ ಸತ್ತೋರು, ನಮ್ಮ ಅಣ್ಣ ಸತ್ತೋರು.
ಸರ್, ವಿಷಯಕ್ಕೆ ಬನ್ನಿ ಸರ್. ಈಗ 73ನೇ ಇಸ್ವಿ ನಾನಿನ್ನೂ ಹುಟ್ಟೇ ಇರ್ಲಿಲ್ಲ.
ವಿಷಯಕ್ಕೆ ಬರ್ತಾ ಇದೀವಿ. ಎಷ್ಟು ದಿನ ನಾವು
ಈಗ ಅದು ಬೇಡ, ಈಗ ಏನಾಗ್ಬೇಕು ಅದು ಹೇಳಿ.
ಈಗ ಏನಾಗಬೇಕು? ಆ ಜಮೀನು ಹೋಗಿರೋದು ಜಮೀನು ಕೊಡಿ.
ಆಯ್ತು,
ಕೋರ್ಟಿಂದ ಬಂದಿತ್ತಲ್ಲ,
ಸರ್, ಇಷ್ಟೊತ್ತಿಂದ ಎಷ್ಟು ಜನಕ್ಕೆ ಉತ್ತರ ಹೇಳಿದ್ದೀನಿ, ನಿಮಗೂ ಸಪರೇಟ್ DC ಕಡೆಯಿಂದ ಮೀಟಿಂಗ್ ಮಾಡಿಸ್ತಾ ಇದ್ದೀನಿ ಅಂತ ಉತ್ತರ ಹೇಳಿದ್ದೀನಿ.
ನಾವು ಒಂದು ಸಭೆ ತಗೊಳ್ತಾ ಇದ್ದೀವಿ.
ಸುಮ್ಮನೆ ಮಾತಾಡ್ಬೇಕು ಅಂತ ಮಾತಾಡಿದ್ರೆ
ಕೂಡಲೇ ಮಾಡ್ತಾರೆ ನಡ್ರಿ.
ನಿಮ್ ಸಮಾಧಾನಕ್ಕಲ್ಲ, ಕೆಲಸ ಆಗ್ಬೇಕು.
ಸರ್, ಒಂದ್ 5 ನಿಮಿಷ ಮಾತಾಡಿದೀವಿ ಸ್ವಾಮಿ.
ಆಯ್ತು, 5 ನಿಮಿಷ ಬರ್ತೀನಿ ನಡ್ರಿ ಆಮೇಲೆ.
ಸರ್, ನಮ್ ಕಳ್ಸೋದಲ್ಲ, ನಾವು ನಿಮ್ಮನ್ನು ಹುಡುಕಾಕತ್ತ ಅವ್ರು ಹೇಳಿ ಸ್ವಲ್ಪ ಮಾಡ್ತಾರೆ ಅವರು.
ಆಯ್ತು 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 ನಡ್ರಿ. ಸುಮ್ಮನೆ ನಿಮ್ ಸಮಾಧಾನಕ್ಕೆ ಮಾತಾಡೋದಲ್ಲ, ನಾನು ಏನು ಉತ್ತರ ಹೇಳಿದ್ದೀನಿ ನಿಮ್ ಪ್ರಶ್ನೆಗೆ.
ಈ ಸಂದರ್ಭದಲ್ಲಿ ಶಾಸಕ ಸಿಎನ್ ಬಾಲಕೃಷ್ಣ, ಸಿಮೆಂಟ್ ಮಂಜು, ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ, ಜಿಲ್ಲಾ ಪಂಚಾಯಿತಿ ಸಿಇಒ ಬಿಆರ್ ಪೂರ್ಣಿಮಾ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜಿತಾ, ಡಿಸಿಎಫ್ ಸೌರಭ್ ಕುಮಾರ್ ಸೇರಿದಂತೆ ಉಪವಿಭಾಗಾಧಿಕಾರಿ, ಎಲ್ಲ ತಾಲೂಕಿನ ತಹಶೀಲ್ದಾರ್ ಹಾಗೂ ಇಲಾಖೆಗಳ ಮುಖ್ಯಾಧಿಕಾರಿಗಳು ಹಾಜರಿದ್ದರು.